ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ನೂತನ ಸೃಷ್ಟಿಯಾಗಿ ಮಾರ್ಪಡುವ ಸಮಯ. ದೇವರಾತ್ಮ ನಮ್ಮ ಮೇಲೆ ಇಳಿಯುತ್ತಿದೆ. ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಸುರಿಯುತ್ತಿದೆ. ದೇವರಾತ್ಮ ನಮ್ಮ ಮೇಲೆ ಇಳಿಯುತ್ತಿದೆ. ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಸುರಿಯುತ್ತಿದೆ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ನೂತನ ಸೃಷ್ಟಿಯಾಗಿ ಮಾರ್ಪಡುವ ಸಮಯ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ನಮ್ಮನ್ನು ದಿನೇ ದಿನೇ ನೂತನ ಸೃಷ್ಟಿಯನ್ನಾಗಿ ಮಾರ್ಪಡಿಸುವಂತದ್ದಾಗಿದೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಜಕಾರ್ಯನ ಗ್ರಂಥ, ಪ್ರವಾದಿ ಜಕಾರ್ಯನ ಗ್ರಂಥ ಮೂರನೇ ಅಧ್ಯಾಯ ವಚನ ಮೂರು. ದೇವದೂತನ ಮುಂದೆ ನಿಂತಿದ್ದ ಯೆಹೋಶುವನು ಮಲಿನವಾದ ಬಟ್ಟೆಯನ್ನು ಧರಿಸಿದ್ದನು. ತನ್ನ ಮುಂದೆ ನಿಂತಿದ್ದ ಸೇವಕರಿಗೆ ಆ ದೂತನು, ಈತನ ಮಲಿನವಾದ ಬಟ್ಟೆಗಳನ್ನು ತೆಗೆದು ಬಿಡಿ ಎಂದನು. ಅನಂತರ ಯೆಹೋಶುವನಿಗೆ, ನಿನ್ನ ದೋಷವನ್ನು ತೊಲಗಿಸಿದ್ದೇನೆ, ಶ್ರೇಷ್ಠವಾದ ಬಟ್ಟೆಗಳನ್ನು ನಿನಗೆ ತೊಡಿಸುವೆನು ಎಂದನು. Praise the Lord. ಈ ಮುಂಜಾನೆ ವೇಳೆ ದೇವರು ನಮ್ಮನ್ನು ಶುದ್ಧೀಕರಿಸುವ ಸಮಯ. ಹೇಗೆ ಮಂಜು, ಮಳೆಯ ಹನಿ ಗಿಡದ ಮೇಲೆ ಬಿದ್ದು, ಆ ಪೈರುಗಳ ಮೇಲೆ ಬಿದ್ದು ಅದನ್ನು ಹಸನುಗೊಳಿಸಿ ಫಲಭರಿತವನ್ನಾಗಿ ಮಾರ್ಪಡಿಸುತ್ತದೋ, ದೇವರ ವಾಕ್ಯ ನಮ್ಮನ್ನು ಶುದ್ಧೀಕರಿಸುವಂತದ್ದಾಗಿದೆ. ಈ ಜಕಾರ್ಯನ ಗ್ರಂಥ ಮೂರನೇ ಅಧ್ಯಾಯದಲ್ಲಿ ನಾವು ನೋಡುವುದೇ ಆದರೆ, ಯಾಜಕನಾದ ಯೆಹೋಶುವನು ಸರ್ವೇಶ್ವರನ ಸನ್ನಿಧಾನದಲ್ಲಿ ಬಂದು ನಿಂತುಕೊಂಡಾಗ ಆತನ ಪಕ್ಕದಲ್ಲಿಯೇ ಸೈತಾನನು ಸಹ ಬಂದು ನಿಂತುಕೊಂಡಿದ್ದನು ಎಂಬುದಾಗಿ. ಇವತ್ತು ಸೈತಾನನ ಒಂದು ಆ ಪ್ರಕ್ರಿಯೆಗೆ ಕಾರಣ ನಮ್ಮ ಪಾಪಗಳೇ ಆಗಿದೆ. ಪಾಪದ ಒಡೆಯ ಸೈತಾನನಾಗಿದ್ದಾನೆ. ಸೊ ಅಲ್ಲಿ ಯೆಹೋಶುವನ ಪಕ್ಕದಲ್ಲಿಯೇ ಬಂದು ಧೈರ್ಯವಾಗಿ ಸೈತಾನನ ದೂತನು ಬಂದು ನಿಂತಿರುವುದನ್ನು ದೇವರು ನೋಡುತ್ತಾರೆ. ಇದು ಯೆಹೋಶುವನಿಗೆ ಅರಿವಾಗುವುದಿಲ್ಲ. ಆದರೆ ದೇವರು ಯೆಹೋಶುವನನ್ನ ನೋಡುವಾಗ ಆತನು ಧರಿಸಿದ್ದ ವಸ್ತ್ರಗಳು ಮಲಿನವಾಗಿದ್ದವು. ವಸ್ತ್ರ ಅಂದ್ರೆ ನಮ್ಮ ಶಾರೀರಿಕವಾದ ಶರೀರವನ್ನು ಮುಚ್ಚಲು ನಾವು ಹಾಕುವ ಈ ಬಟ್ಟೆ ಮಾತ್ರವಲ್ಲ, ಆತ್ಮೀಕವಾದ ವಿಷಯದಲ್ಲಿ ನೋಡುವುದಾದರೆ ನಮ್ಮ ಆತ್ಮ ಎಂಬುದೇ ಆಗಿದೆ. ಕಾರಣ ರಕ್ತ ಮಾಂಸ ದೇವರ ರಾಜ್ಯಕ್ಕೆ ಹೋಗಲು ಸಾಧ್ಯವಿಲ್ಲ. ಸೊ ಈ ಬಟ್ಟೆ ದೇವರ ರಾಜ್ಯಕ್ಕೆ ಹೋಗುವುದಿಲ್ಲ, ಹೌದಲ್ವಾ? ಆದರೆ ಬಟ್ಟೆಯನ್ನ ಹೋಲಿಕೆ ಮಾಡಿ ನಮ್ಮ ಆತ್ಮಗಳಿಗೆ ಕುರಿತಾಗಿ ದೇವರು ಮಾತನಾಡುತ್ತಾರೆ. ಆತನು ಪಾಪ ಮಾಡಿದ ಕಾರಣ ಆ ಪಾಪದ ಯಜಮಾನ ಸೈತಾನ ಯೆಹೋಶುವನ ಪಕ್ಕದಲ್ಲಿ ಬಂದು ನಿಂತಿದ್ದನು. ಇದು ಯೆಹೋಶುವನಿಗೆ ಅರಿವಾಗಿದೆಯೋ ಅರಿವಾಗುವುದಿಲ್ಲವೋ ಅದು ನಮಗೆ ಸ್ಪಷ್ಟತೆ ಸಿಗುವುದಿಲ್ಲ. ಆದರೆ ಯೆಹೋಶುವನನ್ನು ತನ್ನ ಯಾಜಕನನ್ನಾಗಿ ನೇಮಕ ಮಾಡಿದ, ಯಾಜಕನ ಅಭಿಷೇಕವನ್ನು ಕೊಟ್ಟು ದೇವರ ಸೇವೆಗಾಗಿ ಮುಡಿಪಾಗಿಟ್ಟ ತನ್ನ ದಾಸ ಯೆಹೋಶುವನನ್ನು ದೇವರು ನೋಡುತ್ತಾರೆ. ಅವನ ವಸ್ತ್ರಗಳು ಮಲಿನವಾಗಿದೆ, ಆದ ಕಾರಣ ಸೈತಾನ ಹಕ್ಕು ಬಾಧ್ಯತೆಯಿಂದ ಬಂದು ನಿಂತಿದ್ದಾನೆ ಎಂದರಿತುಕೊಂಡ ಸರ್ವೇಶ್ವರನು ತನ್ನ ದೂತನಿಗೆ ಅಪ್ಪಣೆ ಮಾಡಲು ಆ ಕ್ಷಣವೇ ದೂತನು ಇಳಿದು ಬಂದು ಯೆಹೋಶುವನ ಮೇಲಿದ್ದ ಆ ಮಲಿನತೆಯನ್ನ, ಅಶುದ್ಧತೆಯನ್ನ, ದೋಷವನ್ನ ಶುದ್ಧೀಕರಿಸುವ ರೀತಿಯಲ್ಲಿ ಅದನ್ನು ತೆಗೆದುಹಾಕಿ ಶ್ರೇಷ್ಠವಾದ ವಸ್ತ್ರಗಳನ್ನು ಆತನಿಗೆ ತೊಡಿಸುತ್ತಾರೆ. ಯಾವುದದು ಶ್ರೇಷ್ಠವಾದ ವಸ್ತ್ರ? ಪ್ರವಾದಿ ಯೆಶಾಯನ ಗ್ರಂಥ ಅರವತ್ತೊಂದನೇ ಅಧ್ಯಾಯ ವಚನ ಹತ್ತರಲ್ಲಿ ನಾವು ನೋಡುತ್ತೇವೆ, ರಕ್ಷಣೆ ಎಂಬ ವಸ್ತ್ರವನ್ನು ನೀನು ನನ್ನ ಮೇಲೆ ಹಾಕಿದ್ದಿ ಎಂಬುದಾಗಿ. Praise the Lord, hallelujah. ಈ ಮುಂಜಾನೆ ವೇಳೆ ನಮ್ಮ ಪಕ್ಕದಲ್ಲಿ ಸೈತಾನ ದೂತ ಬಂದು ನಿಂತಿರಬಹುದು. ನಡೆಯಿಂದ, ನುಡಿಯಿಂದ, ಮಾತಿನಿಂದ, ಆಲೋಚನೆಗಳಿಂದ ನಾವು ಪಾಪ ಮಾಡಿದ್ದೆ ಆದರೆ ದೇವರ ಸನ್ನಿಧಾನದಲ್ಲಿ ಬಂದು ನಿಲ್ಲುವಾಗ ಸರ್ವೇಶ್ವರನು ಆ ಯೇಸುವಿನ ರಕ್ಷಣೆ, ಯೇಸುವಿನ ರಕ್ತದ ಹೊದಿಕೆಯನ್ನ ನಮ್ಮ ಮೇಲೆ ಹಾಕಿ ನಮ್ಮನ್ನು ಸಕಲ ಅನೀತಿ ಅಶುದ್ಧತೆಗಳಿಂದ ಶುದ್ಧೀಕರಿಸುವಾಗ ಯೆಹೋಶುವನ ಪಕ್ಕದಲ್ಲಿದ್ದ ಸೈತಾನ ಬಿಟ್ಟು ಹೋದ ರೀತಿಯಲ್ಲಿ ನಮ್ಮನ್ನು ಕಾಡುತ್ತಿರುವ ಎಲ್ಲ ವಿಧವಾದ ಸೈತಾನನ ಪ್ರಲೋಭನೆಗಳು ಬಿಟ್ಟು ಹೋಗುತ್ತದೆ. ದೇವರಾತ್ಮ ನಮ್ಮಲ್ಲಿ ಅಬ್- ಅಭಿಷೇಕವಾಗಿ ತುಂಬಿಸಲ್ಪಡುತ್ತದೆ. ಧೈರ್ಯದಿಂದಿರೋಣ. ಇಲ್ಲಿ ಯೆಹೋಶುವ ಏನೂ ಕಾರ್ಯ ಮಾಡಿಲ್ಲ, ಆತ ಹೋಗಿ ದೇವರ ಸನ್ನಿಧಾನದಲ್ಲಿ ನಿಂತುಕೊಂಡ ಅಷ್ಟೇ. ಇವತ್ತು ನಾವು ಸಹ ಮುಂಜಾನೆ ವೇಳೆ ದೇವರ ಪ್ರಸನ್ನತೆಯಲ್ಲಿ ಬಂದಿದ್ದೇವೆ. ದೇವರ ಪ್ರಸನ್ನತೆ, ಆ ಅಗ್ನಿಯ ಅಭಿಷೇಕ, ದೇವರೇ ನಮ್ಮಲ್ಲಿ ಶುದ್ಧೀಕರಣ ಕಾರ್ಯವನ್ನ ಮಾಡುವವರಾಗಿದ್ದಾರೆ. ನಾನು ಯೆಹೋವ ಮೆಕದೋಸ್, ನಿಮ್ಮನ್ನು ಶುದ್ಧೀಕರಿಸುವ ದೇವರು, ಪರಿಶುದ್ಧಗೊಳಿಸುವ ದೇವರು ನಾನೇ ಆಗಿದ್ದೇನೆ ಎಂದು ನುಡಿದಿದ್ದಾರೆ. ಧೈರ್ಯದಿಂದಿರೋಣ, ಆತನ ಪ್ರಸನ್ನತೆಯನ್ನು ಧೈರ್ಯದಿಂದ ಸಮೀಪಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ನಿಮ್ಮ ಪರಿಶುದ್ಧವಾದ ರಕ್ತದಿಂದ ನಮ್ಮ ಶರೀರ, ಮನಸ್ಸು, ಆಲೋಚನೆ, ನಮ್ಮ ಕಣ್ಣಿನ ನೋಟ, ಬಾಯಿ ಮಾತು, ಕಿವಿ ಎಲ್ಲವನ್ನ ಶುದ್ಧೀಕರಿಸಿರಿ. ನಮ್ಮಲ್ಲಿರುವ ಹೊಲಸಾದ ಬಟ್ಟೆಯನ್ನ, ಹೊಲಸಾದ ಕೃತ್ಯಗಳನ್ನ ತೆಗೆದುಹಾಕಿ ನಿಮ್ಮ ಶ್ರೇಷ್ಠವಾದ ವಸ್ತ್ರಗಳು, ಯೇಸುವಿನ ವಸ್ತ್ರ, ರಕ್ತದ ಹೊದಿಕೆಯ ವಸ್ತ್ರ, ರಕ್ಷಣೆ ಎಂಬ ವಸ್ತ್ರದಿಂದ ನಮ್ಮನ್ನು ಅಭಿಷೇಕ ಮಾಡಿರಿ. ಈತನು ಬೆಂಕಿಯಿಂದ ತೆಗೆದ ಕೊಳ್ಳಿ ಎಂದು ಯೆಹೋಶುವನನ್ನ ಉಪಯೋಗ ಮಾಡಿದ ರೀತಿಯಲ್ಲಿ ಪವಿತ್ರಾತ್ಮರ ಬೆಂಕಿ ನಮ್ಮಲ್ಲಿ ಪ್ರಜ್ವಲಿಸುವ ಕೆಂಡವಾಗಿ ಮಾರ್ಪಡಲಿ. ನಿಮ್ಮ ಸೇವೆಗಾಗಿ ಉಪಯೋಗಿಸಿರಿ. ನಮ್ಮ ನಡೆ ನುಡಿ ಜೀವನ ನಿಮಗೆ ಸಾಕ್ಷಿಯಾಗಿ ಮಹಿಮೆಯ ಜೀವನವಾಗಿ ಮಾರ್ಪಾಡಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.